ಇದೇನಣ್ಣ ನೀನು? ಎತ್ತಿನ ಗಾಡಿ ಅಂದ್ರೆ ಎತ್ತಿನ ಗಾಡಿ ಹಂಗೆ ಓಡಿಸ್ತಿದ್ದೀರಣ್ಣ? ಫಾಸ್ಟ್ ಆಗಿ ಓಡ್ಸಣ. ನನಗೆ ಹಂಗೆ ಕೊಟ್ಟು ನೋಡು, ಹೆಂಗ್ ನೆಕ್ಸ್ಕೊಂಡು ನೆಕ್ಸ್ಕೊಂಡು ಹೋಯ್ತೀನಿ ಅಂತ. ನೀನ್ ಏನಣ್ಣ ಹಿಂಗ್ ಮೆತ್ ಮೆತ್ ಹೋಯ್ತಾ ಇದೆಯಲ್ಲ, ಓಡ್ಸಣ ಪಟ್ ಪಟ್ನಿ. ಕಡ್ಡಿ ತಗೊಂಡು ಹೊಡಿಯೋಣ, ಎತ್ಕೊಳ್ಳಿ ಹೋಗ್ಲಿ. ಏ, ಅಣ್ಣ, ಬಿಡೋಣ ಸೈಡ. ನಿಂಗೆ ಒಡೆ ಗಾಡಿ ಓಡ್ಸಕ್ ಬಿಡ್ತಾರೆ. ಕೊಟ್ಬಿಟ್ರೆ ಹಂಗೆ ಹೆಂಗ್ ಓಡಿಸ್ತೀನಿ ಗೊತ್ತಾ? ಆ? ಅಲ್ವಾ ಮಲಕ? ಹರ್ಷಿಕಾ, ಬಲ, ನಾನು ಗಾಡಿ ಓಡಿಸದ.
ಬಾಡಿ ಕೂತ್ಕಲ್ಲ ಎಲ್ಲ ಕೊಡ್ತೀನಿ. ಕೊಲ ಹೊಡಿ ಕೊಲ ಗಾಡಿ ಹೊಡಿ ನೋಡಿ, ನಾನು ನೋಡ್ತೀನಿ ಕೊಲ. ಏ, ಹಂಗೆ ತಗೊಂಡು ಹೋಗಲ್ಲಿ ಬೀಳ್ತಾವಷ್ಟೇ ನಿನಗೆ.
ಮಲಕ, ನೋಡಿಲಿ, ಇವ್ ಅಣ್ಣ ಹಿಂಗ್ ಗಾಡಿ ಹೊಡೆದ್ರೆ ಜಾತ್ರೆನ ಕಿವಿ ಎಲ್ಲಾನು ತೀರೋಗ್ಬಿಟ್ಟು ಮನೆಗೆ ಹೊಂಟೋಗಿರ್ತಾರೆ ಎಲ್ಲವ. ನೀನಂತೂ ಏನು ತಿನ್ನಕ್ ಐಕಿಲ್ಲ. ನೋಡಿಲಿ ಇವ್ ಅಣ್ಣನ್ನ.
ಮಾವ ಮಾವ, ಬಿದ್ ಬಿದ್ದು ನದಿ ಮಾವ, ನೀನು ಕಲ್ಲರ ಮತ್ಬೇಡ ತಾಮಿ ಎಲ್ಲಂಗೆ. ಬಿದ್ದು ನದಿ.
ಇನ್ನು ಅವನಿಗಿಂತ ಹತ್ರ ಮಾಲ ಹೇಳ್ತಾಳೆ, ಬಿರ್ ಬಿರ್ ನಡೀರಿ ಅಂತ. ನಡೀರಿ ಎತ್ಕೊಳ್ಳೆ.
ಮಾವ, ನೀನ್ ತಮಾಟೆ ಮಾಡ್ಬೇಡ ನೀನು.
ಅಕ್ಕ, ಅಕ್ಕ, ನಂಗೆ ಐಸ್ ಕ್ರೀಮ್ ತಗೊಡು.
ಅಪ್ಪ, ನಂಗೆ ಕಾಸು ಕೊಟ್ಟಿಲ್ಲ, ಮಾವಂಗೆ ಕೊಟ್ಟಿರೋದು. ಮಾವಂಗೆ ಕೊಟ್ಟದೆ ಕತ್ತೆ. ಮಾವ ತಕ್ಕೊತ್ತಾನೆ, ಎತ್ತು ಬೇಕು ತಿನ್ನಿ, ಎತ್ತು ಬೇಕು ಉಣ್ಣಿ. ಮಾವ ತಕ್ಕೊತ್ತಾನೆ, ಏನೇನ್ ಬೇಕು ಎಲ್ಲನೂ ತಿನ್ನಿ.
ಏ, ಎಷ್ಟು ಬೇಕು ಎಲ್ಲ ತಿನ್ನೋದಿದಲ್ಲಕ್ಕ. ಖುಷಿ ದುಡ್ಡು ಬೇಕಕ್ಕ? ಪಾಪ ಕುಳ್ಳನೆ ಇರ್ತದಲ್ಲಕ್ಕ.
ಹಲೋ, ನನ್ಗಿಲ್ದಂಗ ಆಗ್ಬಿಡ್ತದೆ ಅನ್ಬಿಟ್ಟು ನೀನು ವೈಕ್ಳಗಂಗ ಅಂತಿದ್ದಿಲ್ಲ.
ಇಲ್ಲ ಕಣಣ್ಣ, ನಾನ್ ನೋಡಿದ್ರೆ ಪಾಪ ಕುಳ್ಳಣ ಅಂತಂದ್ರೆ.
ಹುಳ್ಳಣ ಪಾಪ ಅಂತಿದೆ, ಪಾನಿಪುರಿಯ ಸಾಲ ಮಾಡ್ಬಿಟ್ಟೋಗಿದೆಯಲ್ಲ ಅಲ್ಲೋ.
ಅಣ್ಣ, ಈಗಣ್ಣ ಎಲ್ಲಾರು ಒಂದೊಂದು ಹಾಡು ಹೇಳ್ತೀವಿ, ನೀನು ಒಂದು ಹಾಡು ಹೇಳ್ಬೇಕಣ್ಣ.
ಮಾಡೋ ಕೆಲಸ ಇದ್ರೆ ಮಾಡುವಲ್ಲ. ಹಾಡಂತೆ ಹಾಡು, ಎಂತೆ ಹಾಡು ಹೇಳಿಲ್ಲ, ಹಾಡು ಹೇಳ್ಬೇಕಂತೆ ಹಾಡ.
ಆ, ನಿಂಗ್ ಗೊತ್ತಿಲ್ಲ, ನಿಂಗೆ ಹೇಳಕ್ ಬರ್ತಾರೆ ಇರೋಣ. ಮಾಲಕ ಹೇಳ್ತಾಳ ಕತೆ.
ನಾನು ಹೇಳಕ್ಕಿಲ್ಲ ಕಣಪ್ಪ, ನಂಗೆ ಅದೆಲ್ಲಕ್ಕೆ ಬದುಕಿಲ್ಲ. ನಾನಂತ ಅದೆಲ್ಲನೇ ತುಮ್ಕಿದು, ನಾನೇನು ಅದೆಲ್ಲಕ್ಕೂ ಬದುಕಿಲ್ಲ, ಏನೂ ಇಲ್ಲ ಕತೆ ನಂಗೆ.
ಹೊಡ್ದಕ್ಕಲ್ಲ, ನೀನು ಆಟ ಛಲ ಇದ್ರೆ ನಿಮ್ಮ ಮಾಲಕಕ್ಕೆ ಒಂದು ಹಾಡು ಹೇಳ್ಸ್ಬಿಡ್ಲ, ನಿನಗೊಂದು ಐಸ್ ಕ್ರೀಮ್ ತಗೊಟ್ಬಿಡ್ತೀನಿ ಕಲ.
ಹೋಗು ಮಾವ, ನಂಗೆ ಅದೆಲ್ಲಕ್ಕೆ ಬದುಕಿಲ್ಲ ಕತೆ. ಅಯ್ಯೋ ತಿವನೇ ಭಗವಂತ, ಅಯ್ಯೋ ತಿವ.
ಮಾಲಕನ್ಗೆ ಹಾಡು ಹೇಳಕ್ ಬರಕಿಲ್ಲ ಕತೆ, ನನಗೂ ಹೇಳಕ್ ಬರಕಿಲ್ಲ.
ಹೇಳಣ.
ಅಂದ್ರೆ ಜೀವ ತೆಗಿತಿದ್ಯಲ್ಲ.
ಅಣ್ಣ, ಹೇಳಣ, ಕುಳಣ, ಹೇಳಣ, ಕುಳಣ, ಹಾಡ್ ಹೇಳಣ, ಕುಳಣ, ಹೇಳಣ ಹಾಡ.
ಯಾಕ್ಲ ಹಿಂಗೆ ಆಡಿ?
ಹೇಳು ಮಾವ, ಚೆನ್ನಾಗಿ ಹೇಳ್ತಿದ್ಯಾ ಅದ ನೀನು. ಪಾಪ ತಾಮಿ ಎತ್ತಂತದ ಆಗದಿತ್ತವ್ನೆ. ಎಲ್ಲ ಮಾವ ನೀನು ಇನ್ನಂತತಿ ನಾವು ಜಾತ್ರೆಗೆ ಬಂದವ ಇಲ್ವ? ಈಗ ಅದು ಒಂದು ಅದೇಲು.
ಏನು ಮಾಲ ಇಷ್ಟೊಂಥರ ಗ್ವಾಗರಿತಾಳಲ್ಲ.
ಕಣಣ ಮತ್ತೆ ಹೇಳಣ.
ಮಣಿ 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 ಮಣಿಗೊಂದು ದಾರ, ಟಿಂಗ್ ಡಿಂಗ್ ಡಿಂಗ್ ಡಿಂಗ್, ದಾರ ಜೊತೆ ಸೇರಿ ಚೆಂದದೊಂದು ಹಾರ, ಟಿಂಗ್ ಡಿಂಗ್ ಟಿಂಗ್ ಡಿಂಗ್, ತಾನಿ ತಂದಾನ ತಂದನ ತಂದಾನ, ತಾನಿ ತಂದಾನ ತಂದನ ತಂದಾನ, ತಂದಾನ ತಂದನ ತಂದಾನ, ತಾನಿ ತಂದಾನ ತಂದನ ತಂದಾನ. ಮಣಿ ಮಣಿ ಮಣಿಗೊಂದು ಮಣಿಗೊಂದು ದಾರ, ಟಾಯ್ ಡಾಯ್ ಟಾಯ್ ಡಾಯ್, ದಾರ ಜೊತೆ ಸೇರಿ ಚಂದದೊಂದು ಹಾರ, ಟಾಯ್ ಟಾಯ್, ತಾನಿ ತಂದಾನ ತಂದನ ತಂದಾನ, ತಾನಿ ತಂದಾನ ತಂದನ ತಂದಾನ.
ನೋಡಕ್ಕೆ ಅಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾವ್ನೆ. ಇಲ್ಲ ಹೇಳಕ್ಕ ಈಗ ನೀಟೇನು ಕಮ್ಮಿ ಇಲ್ಲ ಕತೆ. ಮಲಕ ಮಲಕ ಏಳು ಮಲಕ.
ಮಲಕ ಏಳು ಮಲಕ. ಮನಿ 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 ಒಂದು ಮನಿಗೊಂದು ದಾದ ಕುಯ್ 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 ದಾರದ ತೇದಿ ಚಂದದೊಂದು ಆರ ಕುಯ್ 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 ತನ್ನಿ ತಂದಾನ ತಂದನ ತಂದಾನ ತನ್ನಿ ತಂದಾನ ನನ್ನ ತಂದಾನ. ನನ್ನ ಎತ್ತೇನೋ ಮಲ ಅಂತ ಗೊತ್ತಾಯ್ತು, ಈ ದಾದದ ಜೊತೆ ಎತ್ತೇನು ಗೊತ್ತಾಗ್ಲಿಲ್ವಲ್ಲೋ. ದಾದದೊಂದು ಮನಿ ಇರುತ್ತೆ, ಮನೆಯಲ್ಲಿ ದಾದ ಇರುತ್ತೆ ಅಂತ ಏಳೆ ಮಾವ, ಗೊತ್ತಾಯ್ತು ಗೊತ್ತಾಯ್ತು.
ಏನು ಮಲ, ಎಲ್ಲಾನು ನೀನು ಹೇಳ್ತಾ ಇದ್ದಿಲ್ಲ?
ಸುಮ್ನಿದು ಮಾವ, ಏಳು ಏಳು ಅಂದ್ಬಿಟ್ಟು ದೇವ್ ಜೀವ ತೆಗಿತಾನೆ ಸ್ವಾಮಿ.
ಹಂಗಲ್ಲ ಕಣ್ಮಲ. ಮಣಿ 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 ಒಂದು ಮಣಿಗೊಂದು ದಾರ ಟಿಂಗ್ ಡಿಂಗ್ ಟಿಂಗ್ ಡಿಂಗ್, ದಾರ ಜೊತೆ ಸೇರಿ ಚಂದದೊಂದು ಹಾರ ಟಿಂಗ್ ಡಿಂಗ್ ಟಿಂಗ್ ಡಿಂಗ್, ತಾನಿ ತಂದಾನ ತಂದನ ತಂದಾನ ತಂದಾನ ತಂದನ ತಂದಾನ. ಹೆಸ್ರೇನು ಅಂತ ಗೊತ್ತಾಯ್ತು, ಅದು ದಾರದ ಜೊತೆಲಿ. ಕೃಷ್ಣ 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 ಕೃಷ್ಣ.
ಕತೆ ಹೇಳ್ತೀನಿ ಕಣಣ್ಣ ಹಾಡ.
ಆಲಾಕ ಸೂಪರ್ ಆಗಿ ಹೇಳ್ತಾರೆ ಕಲ, ಎಲ್ಲಕ್ಕಿಂತ ಹೆಚ್ಚಾಗೆ ಆಲಾಕಂತೂ ಸಖತ್ತಾಗಿ ಹೇಳ್ತಾರೆ. ಇನ್ನೊಂದು ಹೇಳ ಸ್ವಾಮಿ.
ಅಣ್ಣ, ಈಗ ನಾನು ಹೇಳ್ತೀನಿ ನೋಡೋಣ ಹಾಡ ಹೆಂಗ್ ಹೇಳ್ತೀನಿ ಅಂತ.
ಓ, ಹೇಳ, ಅದು ಯಾವ ಹಾಡು ಹೇಳಿ ನೋಡ್ತೀನಿ.
ಹೇಳು ಸ್ವಾಮಿ, ಸ್ವಾಮಿ ಹೇಳು.
ಬಂಗ್ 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 ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಈ ಬಂಗಾರಿ ಹುಡುಗಿನ ಸಿಂಗಾರು ಹುಡುಗಿನ ಕಿಚ್ಚಾರಿ ಸೋನು ಯಾರಲೋ. ಆಹಾ ಆಹಾ ಗಜ, ಓಹೋ ಆಹಾ ಗಜ. ಬಂಗ್ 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 ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಹುಡುಗಿನ ಸಿಂಗಾರಿ ಹುಡುಗಿನ ಕಿಚ್ಚಾರಿ ಸೋನು ಯಾರಲೋ. ಓ ಓ ಆ ಆ ಆ ಆ ಗಜ, ಓ ಓ ಓ ಓ ಗಜ. ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಹುಡುಗಿನ ಸಿಂಗಾರಿ ಹುಡುಗಿನ ಕಿಚ್ಚಾರಿ ಸೋನು ಯಾರಲೋ. ಆ, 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 ಆ.
ಚೆನ್ನಾಗಿ ಹೇಳ್ತಾನೆ ಸ್ವಾಮಿ, ಸೂಪರ್ ಆಗಿ ಹೇಳ್ತಾನಲ್ಲ ಅದ. ಅಯ್ಯಪ್ಪ, ನಂಗಿಂತ ಚೆನ್ನಾಗಿ ಹೇಳ್ತಾನೆ.
ಹಾ, ಇವನು ವಯಸ್ಸು ನೋಡಿ ಎಂತ ಆಡ್ ಕಲ್ತಿದ್ದಾನು. <laughs> ಹಂಗಿದ್ರು ಚೆನ್ನಾಗಿ ಹೇಳ್ತಿದ್ದೀಕಲ್ಲ ಸ್ವಾಮಿ ನೀನು. ಇನ್ನೊಂದೆರಡು ಹೇಳ, ಚೆನ್ನಾಗಿ ಹೇಳ್ತಿದ್ದೀಕತ್ತೆ.
ತಮಾಷೆ ಮಾಡ್ಬೇಡ ಕಣಣ್ಣ, ನಾನೇನೋ ಸುಮಾರಾಗಿ ಹೇಳ್ತೀನಿ.
ಸಖತ್ತಾಗಿ ಹೇಳ್ತಿದ್ದೀಕಲ್ಲ.
ಅಣ್ಣ ಅಣ್ಣ, ಮತ್ತೆ ಇವನು ಇನ್ನೊಂದು ಹಾಡು ಹೇಳ್ತಾನೆ, ಹುಸಿ ಚೆನ್ನಾಗಿ ಕೇಳಕ್ಕಿಲ್ಲ, ಸ್ಕೂಲಲ್ಲಿ ಹೇಳ್ತಾನೆ.
ಅದು ಯಾವ ಹಾಡು ಹೇಳ?
ನೀನ್ ಬೈತೀವಿ.
ಕತೆ ಹೇಳ.
ಹಳ್ಳಿ ಮೇಷ್ಟ್ರೇ, ಹಳ್ಳಿ ಮೇಷ್ಟ್ರೇ, ಪಾಠ ಮಾಡಿ ಬನ್ನಿ. ಟೊಯ್ನ ಟೊಯ್ನ ಡಡಡನ್, ಟೊಯ್ನ ಟೊಯ್ನ ಡಡಡನ್. ಹಳ್ಳಿ ಮೇಡಮ್, ಡಿಲ್ಲಿ ಮೇಡಮ್, ಸಿಲೇಟು ಬಳಪ್ಪ ತನ್ನಿ. ಟೊಯ್ನ ಟೊಯ್ನ ಡಡಡನ್, ಟೊಯ್ನ ಟೊಯ್ನ ಡಡಡನ್. ಆ ಆ, ಇ, ಈ, ಉ, ಊ, ರು, ರು, ಒ, ಆ, ಆ, ಔ.
ಓ, ಇದೇನ ಈ ವಯಸ್ಸಿಗಿಂತ ಹಾಡುಗಳನ್ನ ಕಲ್ತ್ಕೊಂಡಿದ್ಯಲ್ಲ?
ಇಸ್ಕೂಲಲ್ಲಿ ನಾನು ಹಾಡು ಗೀಡು ಹೇಳಿ ಅಂತ ಯಾರು ಇದ್ನೇ ಕಣಣ್ಣ ಹೇಳೋದು ನಾನು.
ಸ್ವಾಮಿ, ಸ್ವಾಮಿ, ಇನ್ನೊಂದ್ಸಲಿ ತಿಲೆತ್ತು ಬಲಪ ತಕ ಬನ್ನಿ ಅಂತ ಹೇಳು ನೀನು.
ನಿಮ್ಮ ಅಕ್ಕನವು ಅಷ್ಟು ಚೆನ್ನಾಗಿರೋ ಹಾಡ ಹೆಂಗೆ ಹೇಳ್ತಾವಳೆ?
ಸುಮ್ಮನೆ ಹೇಳ್ತೀನಿ. ಹಳ್ಳಿ ಮೇಷ್ಟ್ರೇ, ಹಳ್ಳಿ ಮೇಷ್ಟ್ರೇ, ಪಾಠ ಮಾಡಿ ಬನ್ನಿ. ಟೈಂಡ ಟೈಂಡ ಡಡಡನ್, ಟೈಂಡ ಟೈಂಡ ಡಡಡನ್. ಹಳ್ಳಿ ಮೇಡಮ್, ಡಿಲ್ಲಿ ಮೇಡಮ್, ಸ್ವೀಟು ಬಳಪ ತನ್ನಿ. ಟೈಂಡ ಟೈಂಡ ಡಡಡನ್. ಅ, ಆ, ಇ, ಈ, ಉ, ಊ, ರು, ರು, A, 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 I, O, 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 ಔ, ಅಂ, ಹ.
ಭಾರಿ ಚೆನ್ನಾಗಿ ಹಾಡು ಹೇಳ್ತಿದ್ದಿಕಲ್ಲ ನಾವು ಜಾತ್ರೆಯಲ್ಲಿ. ಹಿಂಗೆ ಹಾಡು ಗಿಡು ಹೇಳ್ಬಿಡ್ಲ, ಒಳ್ಳೆ ದುಡ್ಡು ಮಾಡ್ಕೊತಿದ್ದಿಕಲ್ಲ.
ನಿಜವಾಗ್ಲೂ ಬೇಡ.
ಕಲ.
ಎತ್ತ ಚೆನ್ನಾಗಿ ಹೇಳ್ತಾನೆ ಸ್ವಾಮಿ, ಆದ ತೂಪದಾಗ ಹೇಳ್ತಾನೆ. ಸ್ವಾಮಿಗೆ ಎತ್ತ ತಿಂಡಿ ತಕೊಟ್ಬಿಡ್ಬೇಕು, ಎತ್ತೆಲ್ಲ ಕಾಲಲ್ಲಿ ಹೇಳ್ತಾನೆ.
ಹೆಂಗೆ ನಾವು?
ಓ, ಹೆಂಗೆ ನಾವು ಅಂದ್ರೆ ಸೂಪರ್ ಕಲ ನೀನು. ಐಕ್ಳುಗಳು ಸೈಲೆಂಟ್ ಕೂತವೆ ನೋಡಿ, ಹೆಂಗೆ ಕುಣ್ದೋ ನೀನು.
ನಮ್ಮ ಕ್ಲಾಸಲ್ಲಿ ನಾನೇ ಕಣಣ್ಣ ಜಾಸ್ತಿ ಗಲಾಟೆ ಮಾಡೋದು, ನಾನೇ ಜಾಸ್ತಿ ಕಣಣ್ಣ ಹೊಡ್ಸ್ಕೊಳ್ಳೋದು. ಯಾವಾಗ್ಲೂ ದಿನಾಲು ಒಂದು ಹೊಡೆದರೆ ನಮ್ಮ ಮಾಸ್ಟರ್ ಸಮಾಧಾನ ಐತೆ ಕಣಣ್ಣ.
ಮಾಸ್ಟ್ರು ಹೊಡಿದ್ರೆ ಸಮಾಧಾನ ಐಕ್ಲ ಅಂತಿದ್ರ, ಹೆಂಗ್ಲ ತಲೆ ಕೆಡಿಸಿ ಅವ್ರನ್ನ?
ಏನು ತಲೆ ಕೆಡ್ಸಕ್ಕಿಲ್ಲ ಕಣಣ್ಣ. ನನ್ನ ಪಾಡಿಗೆ ನಾನು ಇರ್ತೀನಿ, ಇರಕ್ ಬಿಡಕ್ಕಿಲ್ಲ. ಓದ್ಕೋ ಓದ್ಕೊ ಅಂತ ಹೊಡಿತಾರೆ. ನಾನೇನ್ ಮಾಡ್ತಾ ಇರ್ತೀನಿ? ಸುಮ್ಮನೆ ನಿದ್ದೆ ಮಾಡ್ತಾ ಇರ್ತೀನಿ, ಇಲ್ಲಾಂದ್ರೆ ಏನಾರು ಒಂದು ತೀಟೆ ಮಾಡ್ತಾ ಇರ್ತೀನಿ. ಆತ ಬಂದ್ ಬಂದ್ ಕುಟ್ತಾರೆ ಕಣಣ್ಣ.
ಓ, ನೀನು ಸ್ಕೂಲ್ಗೆ ಹೋಗೋದು ಓದಕ್ಕೂ ನಿದ್ದೆ ಮಾಡಕ್ಲ?
ಓದ್ಕೊಂಡೆ ಕೂತ್ಕೊಂಡ್ರೆ ಏನಣ್ಣ? ಖುಷಿ ಎಂಜಾಯ್ ಮಾಡ್ಬೇಕು ಕಣ, ಲೈಫಲ್ಲಿ ಎಂಜಾಯ್ ಮಾಡ್ಬೇಕು.
ನಾನು ಕಳ್ಳ ನನ್ನ ಮಗನೇ, ಹಾಂ, ಬಾರಿಸ್ಬಿಡ್ತೀನಿ ನಿನ್ನ. ಏನ ನೀನು ಇಷ್ಟು ಮಿಕ್ ಮೀರ್ಬಿಟ್ಟಿದಿ?
ಅಣ್ಣ, ನಿನ್ಗೆ ಇವೆಲ್ಲ ಗೊತ್ತಾಯ್ತಿಲ್ಲ, ನೀ ಸುಮ್ಮನೆ ನಡಿಯಪ್ಪ ನೀನು. ಆಮೇಲೆ ಸಾರ್ ಕೇಳ್ಕೊಡೋನು.
ಗೊತ್ತಾಯ್ಕತ್ತೆ, ನಿಮ್ಮ ಅಪ್ಪನಿಗೆ ಹೇಳ್ತೀನಿ, ಸುಮ್ಕಿರು.
ಇಲ್ಲೂ ಅಪ್ಪ ಅಪ್ಪ ಅಂತ ಎದುರಿಸ್ಬೇಡ, ಸುಮ್ಮನಿರಣ, ನಿನ್ ಕಾಲು ಬೀಳ್ತೀನಿ ಕಣಣ್ಣ. ಏನೋ ಮಾಲಕ ನಿನ್ನೆಲ್ಲ ಇದ್ರಲ್ಲಕ್ಕೆ ಖುಷಿ ಆಗ್ಲಿ ಅನ್ಬಿಟ್ಟು, ಆರ್ತಿಕ ಮೂರ್ತಿಕ ಒಂತಿಕ ಎಲ್ಲ ಇದ್ರಲ್ಲ, ಅದಕ್ಕೆ ಏನೋ ಒಂದ್ ಖುಷಿ ಆಗ್ಲಿ ಅನ್ಬಿಟ್ಟು ಹೇಳ್ದೆ ಕಣಣ್ಣ ಅಷ್ಟೇ.
ಒಂತಿಕ ಅಂದ್ಬಿಟ್ರೆ ಕೆಚ್ಚಬಿಡ್ತೀನಿ ಆ ಒಂತಿಕ.
ಸುಮ್ನಿರಲ್ಲ, ಅವಂತಿಕನೇ ಕತೆ.
ಅಯ್ಯೋ, ಮಕ್ಕಳಾಟ ಅಂದ್ರೆ ಹಿಂಗೆ.
ಸ್ವಾಮಿ, ನೀನ್ ತಮಾಷೆ ಮಾಡ್ತಿದ್ದೀನಿ ನೀನು. ಮುಂದುವರಿಯುವುದು.
ನೋಡ್ರಪ್ಪ, ಏನಂದಿರಿ? ಊರ್ ಪಕ್ಕದ ಜಾತ್ರೆ ನಡೀತಿತ್ತು. ಅದಕ್ಕೆ ಮಾಲ ಮಾಲನ್ ಟೀಮ್ನ ಕರ್ಕೊಂಡು ಹೋಯ್ತಾನೆ ಗಾಡಿ ಮೇಲೆ. ಒಳ್ಳೆ ಎಂಜಾಯ್ ಮಾಡ್ದೋ. ಸ್ವಾಮಿ ಮಾತ್ರ ನಿಜವಾಗ್ಲೂ ಅವ್ನ ವಯಸ್ಸು ಮೀರಿ ಹಾಡು ಹೇಳ್ತಾನೆ, ಒಳ್ಳೆ ಚೆನ್ನಾಗಿ ಹಾಡು ಹೇಳ್ದ. ಒಂಥರ ಭಾರಿ ಖುಷಿ ಆಯ್ತು ಕಣಪ್ಪ ನಮಗೆ. ಒಂಥರ ಹಬ್ಬ ಥರ ಸಂತೋಷ ಆಯ್ತದಲ್ಲಪ್ಪ, ಹಂಗಾಗ್ಬಿಡ್ತು. ಜಾತ್ರೆಗೂ, ಈ ಎತ್ತಿನ ಗಾಡಿಗೂ, ಈ ಮಕ್ಳುಗಳು ಮಾತಾಡೋದು ಕೇಳಿಸ್ಕೊಳ್ಳೋದಕ್ಕೂ ಒಂಥರ ಕ್ಯೂಟ್ ಕ್ಯೂಟಾಗಿ ಒಂಥರ ಚೆನ್ನಾಗಿತ್ತು ಕಣ್ರಪ್ಪ. ಏನಂದಿರಪ್ಪ? ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.